ಬೆಂಗಳೂರು ಭಾರತದ ಆರೋಗ್ಯ ಸೇವೆ ರಾಜಧಾನಿ: ಡಾ. ಶರಣ್ ಪಾಟೀಲ್. ಸರ್ಜಾಪುರದಲ್ಲಿ ಸ್ಪರ್ಶ್ ಹಾಸ್ಪಿಟಲ್ ಅವರ ಒಂಬತ್ತನೇ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆರಂಭ. ಸ್ಪರ್ಶ್ ಒಂಬತ್ತು ಆಸ್ಪತ್ರೆ ಸಮೂಹವು ಇದೀಗ ಒಂಬತ್ತು ಆಸ್ಪತ್ರೆಗಳೊಂದಿಗೆ ಆರೋಗ್ಯ ಸೇವೆ ಒದಗಿಸುತ್ತಿದೆ. ಒಂದು ಸಾವಿರ ನಾನ್ನೂರಕ್ಕೂ ಹೆಚ್ಚು ಹಾಸಿಗೆ ಸಾಮರ್ಥ್ಯದೊಂದಿಗೆ ಬೆಂಗಳೂರಿನ ಜನತೆಗೆ ಉತ್ಕೃಷ್ಟ ಚಿಕಿತ್ಸೆ ಜೊತೆಗೆ ಆರೈಕೆ ಒದಗಿಸುತ್ತಿದೆ. ಸ್ಪರ್ಶ್ಬ ಅನುಭವ ಆ್ಯಪ್ ರೋಗಿಗಳ ಅಗತ್ಯತೆಗಳಿಗೆ ತಕ್ಷಣ ಸ್ಪಂದಿಸುತ್ತಿದ್ದು ತುರ್ತು ಸ್ಥಿತಿಗಳಲ್ಲಿ ತಕ್ಷಣ ಸ್ಪಂದಿಸುತ್ತಿದೆ. ಬೆಂಗಳೂರು ಬೆಂಗಳೂರು ದೇಶದ ಐಟಿ ರಾಜಧಾನಿಯಾದಂತೆ ಕೆಲವೇ ವರ್ಷಗಳಲ್ಲಿ ದೇಶದ ಆರೋಗ್ಯ ಸೇವೆಯ ರಾಜಧಾನಿಯೂ ಆಗಲಿದೆ.
ಎಲ್ಲರಿಗೂ ನಮಸ್ಕಾರ. ಇದು ಇವತ್ತು ಈ ದಿನ ಈ ಸ್ಪರ್ಶ ಹಾಸ್ಪಿಟಲ್ ಒಂಬತ್ತನೇ ಹಾಸ್ಪಿಟಲ್ ಇದು. ಚೇರ್ಮನ್ ಡಾಕ್ಟರ್ ಶರಣ್ ಪಾಟೀಲ್ರ ತಂದೆಯಾಗಿ ಬಹಳ ಸ್ವಾಭಾವಿಕವಾಗಿ ಅಭಿಮಾನ ಮತ್ತು ಆನಂದ ಪಡ್ತಕ್ಕಂಥ ವಿಷಯ. ಈ ಸಂದರ್ಭದಲ್ಲಿ ಸ್ಪರ್ಶ್ ಗ್ರೂಪ್ ಆಫ್ ಹಾಸ್ಪಿಟಲ್ನ ಎಲ್ಲರಿಗೂ, ಚೇರ್ಮನ್ ಇದ್ಕೊಂಡು ಕಟ್ಟ ಕಡೆಯ ಸಿಬ್ಬಂದಿಗೂ ಕೂಡ ನನ್ನ ಶುಭಾಶಯಗಳು. ನಾನು ಎದ್ದು ರೋಡು ಆಸ್ಪತ್ರೆಯ ಉದ್ಘಾಟನೆ ಆದಾಗ ಒಂದು ಮಾತು ಹೇಳಿದೆ, ಅದನ್ನು ಇಲ್ಲಿ ಸಾಂದರ್ಭಿಕವಾಗಿ ಮತ್ತೊಮ್ಮೆ ಹೇಳ್ತೀನಿ. ಟೆಸ್ಟ್, ಒಂದು ಒಳ್ಳೆಯ ಆಸ್ಪತ್ರೆಯ ಟೆಸ್ಟ್ ಅಂದರೆ ನರಳುತ್ತಾ ಬರುವ ರೋಗಿ ಹಾಸ್ಪಿಟಲ್ಗೆ ಬರೋ ರೋಗಿ ನಗುತ್ತಾ ಹೊರಗೆ ಹೋಗಬೇಕು. ಆ ರೀತಿಯಿಂದ ಡಾಕ್ಟರ್ಸು, ನರ್ಸಸ್ಸು, ಸಪೋರ್ಟಿಂಗ್ ಸ್ಟಾಫು ಎಲ್ಲ ರೀತಿಯಿಂದ ಮಾಡ್ತಕ್ಕಂಥ ಕೆಲಸ ಈ.
ಮಾಧ್ಯಮದ ಎಲ್ಲ ಪ್ರತಿನಿಧಿಗಳೇ, ಸ್ಪರ್ಶ ಆಸ್ಪತ್ರೆಯ ಒಂಬತ್ತನೇ ಘಟಕದ ಉದ್ಘಾಟನೆಯ ಶುಭಾವಸರದಲ್ಲಿ ನಾವಿಲ್ಲಿ ಸೇರಿದ್ದೇವೆ. ಮೊದಲು ಹೊಸೂರು ರಸ್ತೆಯ ನಾರಾಯಣ ಹೃದಯಾಲಯದ ಒಂದು ಕ್ಯಾಂಪಸ್ನಲ್ಲಿ ಈ ಆಸ್ಪತ್ರೆಯ ಮೊದಲನೇ ಘಟಕ ಪ್ರಾರಂಭ ಆಯಿತು. ಆ ಸಂದರ್ಭದಲ್ಲಿ ಒಬ್ಬ ಅಂಗವಿಕಲೆಯಾಗಿ ಬದುಕನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲದೆ ಅಂತಂಥ ಒಂದು ಉತ್ತರದ ಒಬ್ಬ ಹೆಣ್ಣು ಮಗಳಿಗೆ ಚಿಕಿತ್ಸೆಯನ್ನು ಮಾಡಿದ್ದೇ ಈ ದೇಶದಲ್ಲಿ ಒಂದು ದೊಡ್ಡ ಸುದ್ದಿ ಆಯಿತು. ಯಾರೇ ಜೀವನದಲ್ಲಿ ಮತ್ತೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೆಣ್ಣು ಮಗಳಿಗೆ ಒಂದು ಪುನಶ್ಚೇತನವನ್ನು ಕೊಟ್ಟಂತಹ ಕೀರ್ತಿ ಸ್ಪರ್ಶ ಆಸ್ಪತ್ರೆಗೆ ಸೇರುವಂತಹದ್ದು. ಅಲ್ಲಿಂದ ಮುಂದುವರಿದು ಇಲ್ಲಿವರೆಗೆ ಮತ್ತೆ ಹಿಂದೆ ನೋಡಿದ ಹಿಂಜರಿಯದ ಹಾಗೆ ಬೆಂಗಳೂರಿನಲ್ಲಿ ಏಳು ಆಸ್ಪತ್ರೆಗಳು, ಬೇರೆ ಕಡೆಯಲ್ಲಿ ಎರಡು ಆಸ್ಪತ್ರೆಗಳಾಗಲೇ ಪ್ರಾರಂಭ ಆಗಿದೆ. ಇಲ್ಲಿ ನಮ್ಮ ಸಿಂಗ್ ಅವರು ಮತ್ತು ಶರಣ್ ಅವರು, ಶಿವರಾಜ್ ಪಾಟೀಲ್ ಹೇಳಿದಾಗೆ ಸ್ಪರ್ಶ ಆಸ್ಪತ್ರೆ ಉತ್ತಮವಾದ ಸೇವೆಯನ್ನು ಕೊಡೋದಕ್ಕೆ ಒಂದು ಹೆಸರಾಗಿದೆ. ಅದು ಬೇರೆ ಬೇರೆ ಬಡಾವಣೆಗಳಲ್ಲಿ ಆಸ್ಪತ್ರೆ ಪ್ರಾರಂಭ ಆಗಿ ಅಲ್ಲಿ ಸ್ಥಳೀಯವಾಗಿ ಜನರು ಚಿಕಿತ್ಸೆಯನ್ನು ಪಡೀಲಿಕ್ಕೆ ಸಾಧ್ಯ ಆಗಿದೆ ಮತ್ತು ಹೊರ ರಾಜ್ಯಗಳಿಂದ ಬರ್ತಕ್ಕಂಥವ್ರು ಕೂಡ ಅವ್ರಿಗೆಲ್ಲಿ ಸಮೀಪ ಇದೆಯೋ ಅಲ್ಲಿ ಚಿಕಿತ್ಸೆಯನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯತೆ ವಿವಿಧ ಭಾಗಗಳಾಗಿರೋದ್ರಿಂದ ಅನುಕೂಲ ಆಗಿದೆ. ಯಾವುದೇ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡುವುದು ಬಂದಂಥವರನ್ನು ಆತ್ಮೀಯವಾಗಿ ಕಾಣ್ತಕ್ಕಂತಹದ್ದು ಬಹಳ ಮುಖ್ಯವಾದಂತಹದ್ದು. ಎಷ್ಟೋ ಸಂದರ್ಭಗಳಲ್ಲಿ ವೈದ್ಯರು ಕೊಡುವ ಚಿಕಿತ್ಸೆಗಿಂತ ವೈದ್ಯರ ಮೃದುವಾದಂತಹ ಸಾಂತ್ವನದ ಮಾತುಗಳೇ ರೋಗಿಯ ರೋಗವನ್ನು ಗುಣಪಡಿಸಲಿಕ್ಕೆ ಸಾಧ್ಯ ಇದೆ. ಪ್ರಸಿದ್ಧವಾದ ಮಾತಿದೆ, "Doctor word saves the patient" ಅಂತ. ಅವರು ಒಂದು ಪ್ರೀತಿಯಿಂದ ರೋಗಿಯಾಗಿ ಬಂದಂಥವನಿಗೆ ಶಿವರಾಜ್ ಪಾಟೀಲ್ ಹೇಳಿದಾಗೆ, ನಿನ್ನ ಕಾಯಿಲೆ ಏನೂ ಇಲ್ಲ, ಗುಣ ಆಗುತ್ತಪ್ಪ ಅಂತಂದರೆ, ಅವ್ನು ನೂರು ಜನಕ್ಕೆ ಹೇಳಿರ್ತಾನೆ, ಡಾಕ್ಟ್ರ್ ಹೇಳಿದ್ದಾರೆ ನನಗೇನು ಕಾಯಿಲೆ ಇದಾಗತ್ತೆ ಅಂತ. ಅಂದರೆ ಅವ್ರಿಗೆ ಒಬ್ಬ ರೋಗಿಗೆ ಒಂದು ಆತ್ಮಸ್ಥೈರ್ಯ, ವಿಶ್ವಾಸ ಮುಖ್ಯವಾಗಿರುತ್ತೆ. ಅಂಥ ಕೆಲಸವನ್ನು ತುಂಬ ಯಶಸ್ವಿಯಾಗಿ ಸ್ಪರ್ಶ ಆಸ್ಪತ್ರೆ ಮಾಡ್ಕೊಂಡು ಬಂದಿರತಕ್ಕಂತಹದ್ದು ಮುಖ್ಯವಾದಂತಹದ್ದು. ಇಲ್ಲಿ ಬ್ಯಾಕ್ ಡ್ರಾಪಲ್ಲಿ ನೀವು ಸುಮಾರು ಭಾಷೆಗಳ ಒಂದು ಶುಭಾಶಯವನ್ನು ನೋಡ್ತಾ ಇದ್ದೀರಿ. ಈ ಬೆಂಗಳೂರಿನ ಈ ಒಂದು ಸರ್ಜಾಪುರ ಬಡಾವಣೆ ಬಹುಭಾಷಿಕರು ನೆಲೆಸಿರುವಂತಹ ಸ್ಥಳ. ಇಡೀ ದೇಶದವ್ರಿಗೆಲ್ಲ ಇವತ್ತು ಒಂದು ಕ್ಷೇಮವಾದ ಸ್ಥಳ ಯಾವುದು ಅಂತಂದರೆ ಬೆಂಗಳೂರು. ಬೆಂಗಳೂರಿಗೆ ಬಂದರೆ ನೆಮ್ಮದಿಯಿಂದ ಶಾಂತಿಯಿಂದ ಇರ್ಬೋದು ಅಂತನ್ನೋ ಒಂದು ಭಾವನೆ ಇದೆ. ನಮ್ಮ ಕರ್ನಾಟಕದವರು ಬೇರೆ ರಾಜ್ಯಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಸೇವೆಗೆ ಹೋದರೆ ನಾವು ವಾಪಸ್ ಯಾವ ಬೆಂಗಳೂರು ಬರ್ತೀವಿ, ನಮ್ಮೂರು ಬರ್ತೀವಿ ಅಂತ ಕಾಯ್ತಾ ಇರ್ತಾರೆ. ಆದರೆ ಹೊರ ರಾಜ್ಯಗಳಿಗೆ.
ನಮ್ಮ ಸ್ಪರ್ಶ ಆಸ್ಪತ್ರೆಯ ಆರನೇ ಆಸ್ಪತ್ರೆ, ಒಂಬತ್ತು, ಸಿ ನೈನ್ತ್ ಉದ್ಘಾಟನೆಯನ್ನು ಮಾಡಲು ಆಗಮಿಸಿರುವಂಥ ಪೂಜ್ಯ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ ಮತ್ತು ಪೂಜ್ಯ ಶಿವರಾಜ್ ಪಾಟೀಲ್ ಅವರೇ, ಶರಣ್ ಪಾಟೀಲ್ ಅವರೇ, ವಸು ಪಾಟೀಲ್ ಅವರೇ ಹಾಗೂ ನಮ್ಮ ಸಿ ಇ ಒ ಆದಂಥ ಪ್ರದೀಪ್ ಸಿಂಗ್ ಅವರೇ ಹಾಗೂ ಎಲ್ಲ ಪತ್ರಿಕಾ ಮಿತ್ರರೇ, ಸ್ನೇಹಿತರೇ, ಎಲ್ಲ ವೈದ್ಯ ವೃಂದದವರೇ.